ಈಗ ಕೌನ್ಸಿಲಿಂಗ್ ನಡೀತಾ ಇದೆ ಕಾರಣಾಂತರಗಳಿಂದ ನಿಮಗೆ ಗೊತ್ತಿದೆ ಕೌನ್ಸಿಲಿಂಗ್ ಸ್ವಲ್ಪ ತಡಾಗಿ ಕೌನ್ಸಿಲಿಂಗ್ ನಡೀತಾ ಇದೆ ಈಗ ಹತ್ತು ಸಾವಿರ ಶಿಕ್ಷಕರನ್ನು ಪ್ರತ್ಯೇಕವಾಗಿ ಇಟ್ಕೊಳ್ತಕ್ಕಂಥದ್ದು ಈಗ ರೇಷನಲ್ಲೇಸ್ ಈಗ ಸುಮಾರು ಇಪ್ಪತ್ತೈದು ಮಕ್ಕಳ ಸಂಖ್ಯೆಗಿಂತ ಹತ್ತು ಸಾವಿರ ಶಾಲೆಗಳಲ್ಲಿ ಇಪ್ಪತ್ತೈದು ಮಕ್ಕಳ ಸಂಖ್ಯೆಗಿಂತ ಕಮ್ಮಿ ಇರ್ತಕ್ಕಂಥ ಶಾಲೆಗಳು ಇವತ್ತು ರಾಜ್ಯದಲ್ಲಿದೆ ಅದಕ್ಕಾಗಿ ಈ ಮಕ್ಕಳ ಸಂಖ್ಯೆ ಏನು ಇವತ್ತು ಏನೋ ಏನೋ ಏನು ಶಿಕ್ಷಕರ ಮತ್ತು ವಿದ್ಯಾರ್ಥಿ ಏನೋ ಒಂದು ರೇಷ್ಯೋ ಇದೆ ಒನ್ ಟು ತರ್ಟಿ ಏನಿದೆ ಅದನ್ನು ಅನು ಅನುಪಾತದಲ್ಲಿ ಈಗ ಮರು ಹೊಂದಾಣಿಕೆ ಮಾಡ್ತಕ್ಕಂಥ ಕೆಲಸ ಇವತ್ತು ಇಲಾಖೆಯಲ್ಲಿ ಆಗ್ತಾ ಇದೆ ಖಂಡಿತ ಏನು ಇವತ್ತು ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಒಂದು ಬೇಡಿಕೆ ಇದೆ ಅದನ್ನು ಅವರಿಗೆ ಕೊಡ್ತಕ್ಕಂಥದ್ದಕ್ಕೂ ಇಲಾಖೆಯಲ್ಲಿ ಈಗ ತೀರ್ಮಾನ ಮಾಡಿದ್ದಾರೆ ಜೊತೆಗೆ ಏನು ಉಪನ್ಯಾಸಕರ ಸಂಖ್ಯೆ ಕೂಡ ಉಪನ್ಯಾಸಕರ ಸಂಖ್ಯೆ ಕೂಡ ಕಮ್ಮಿ ಇದೆ ಏನು ಅಲ್ಲಿ ಬೇಡಿಕೆ ಇದೆ ಅದರ ಅನುಗುಣವಾಗಿ ಈಗ ಕಾಯಂ ಶಿಕ್ಷಕರನ್ನು ಕೊಡೋದ್ರ ಜೊತೆಗೆ ಆ ರೀತಿ ಏನಾದರೂ ಸಾಧ್ಯವಾದಲ್ಲಿ ಸಾಧ್ಯ ಆದ್ಯಾದ ಪಕ್ಷದಲ್ಲಿ ಅವರಿಗೆ ಅತಿಥಿ ಉಪನ್ಯಾಸಕರನ್ನು ತುಂಬಿಸ್ಕೊಂಡು ಅಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದಕ್ಕೆ ಇಲಾಖೆಯಲ್ಲಿ ತೀರ್ಮಾನ ಆಗಿದೆ ಅಂತಕ್ಕಂಥ ಮಾತನ್ನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ ಹಾಗೂ ಏನಿವತ್ತು ಅತಿಥಿ ಉಪನ್ಯಾಸಕರ ಒಂದು ಏನು ಅವರ ಒಂದು ರೆಮ್ಯುನರೇಷನ್ ಇದೆ ಅದರ ವಿಚಾರದಲ್ಲೂ ಅಷ್ಟೇ ಈಗ ಭಾಳಷ್ಟು ಅವರು ಏನು ಸ್ಟ್ರೈಕ್ ಮಾಡಿದರು ಇವೆಲ್ಲ ಮಾಡಿದರು ಹೋರಾಟ ಮಾಡಿದರು ಈಗ ಅದನ್ನು ಸುಮಾರು ಹತ್ತು ಸಾವಿರ ಇತ್ತು ಭಾಳ ವರ್ಷಗಳಿಂದ ಇತ್ತು ಹತ್ತು ಸಾವಿರ ಇದ್ದಿದ್ದು ಹನ್ನೆರಡು ಸಾವಿರ ಆಗಿದೆ ಈಗ ಏನು ಪ ಪ್ರೈಮರಿ ಸ್ಕೂಲಲ್ಲಿ ಮಾಡ್ತಕ್ಕಂಥದ್ದು ಹತ್ತುವರೆ ಸಾವಿರ ಹೈಸ್ಕೂಲಲ್ಲಿ ಇತ್ತು ಅದನ್ನು ಹನ್ನೆರಡುವರೆ ಸಾವಿರ ಮಾಡ್ತಕ್ಕಂಥದ್ದು ಪಿ ಯು ಸಿಗೆ ಹನ್ನೆರಡು ಸಾವಿರ ಇದ್ದಿದ್ದು ಹದಿನಾಲ್ಕು ಸಾವಿರ ಮಾಡ್ತಕ್ಕಂಥದ್ದು ಆಗಿದೆ ತಮಗೆ ಗೊತ್ತಿದೆ ಇವತ್ತು ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕೊರತೆ ಇದೆ ಅಂತಕ್ಕಂಥದ್ದು ಸುಮಾರು ನಲವತ್ತು ಸಾವಿರಕ್ಕಿಂತ ಹೆಚ್ಚು ಐವತ್ತು ಸಾವಿರಕ್ಕಿಂತ ಹೆಚ್ಚು ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ರಲ್ಲಿ ಈಗಾಗಲೇ ಮೂವತ್ತು ನಾಲ್ಕು ಸಾವಿರ ಏನು ಅತಿಥಿ ಉಪನ್ಯಾಸಕರನ್ನು ಇಟ್ಕೊಂಡು ಆಗ್ತದೆ ಇದು ನೆನ್ನೆ ಮೊನ್ನೆ ಸಮಸ್ಯೆ ಅಲ್ಲ ಈ ವರ್ಷ ಆಯವ್ಯಯದಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನೇಮಕಾತಿ ಮಾಡ್ತಕ್ಕಂಥದ್ದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಸುಮಾರು ಹನ್ನೆರಡು ಹದಿಮೂರು ಸಾವಿರ ಹೊಸ ಶಿಕ್ಷಕರನ್ನ ನೇಮಕಾ ಮಾಡ್ತಕ್ಕಂಥ ಕೆಲಸ ಕೂಡ ಆಗಿದೆ ಇದನ್ನು ಇವತ್ತು ನಿರಂತರವಾಗಿ ಇದನ್ನು ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾಗಿ ಪ್ರಾಥಮಿಕ ಮತ್ತು ಪ್ರ ಪ್ರೌಢ ಶಿಕ್ಷಣ ಇದರಲ್ಲಿ ಯಾವುದೇ ರೀತಿ ರಾಜಿ ಆಗ್ತಕ್ಕಂಥದ್ದಿಲ್ಲ ಈಗ ಕಳೆದ ನಿಮಗೆ ಗೊತ್ತಿದೆ ವಿವೇಕ ಶಾಲೆಗಳು ವಿವೇಕ ಶಾಲೆಗಳು ಹಿಂದಿನ ಸರ್ಕಾರ ಘೋಷಣೆ ಮಾಡಿತ್ತು ಆದರೆ ಆ ಕೊಠಡಿಗಳು ಅದೇ ಕೊಠಡಿಗಳು ಕೊಠಡಿಗಳು ಆದ್ರೆ ಅದನ್ನು ಪೂರ್ಣ ಮಾಡಿದ್ದು ಅದಕ್ಕೆ ಅನುದಾನ ಒದಿಸ್ಕೊಟ್ಟಿದ್ದು ನಮ್ಮ ಸರ್ಕಾರ ಬಂದ ಮೇಲೆ ಈಗ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಊಟ ಕೊಡ್ತಕ್ಕಂಥದ್ದು ಮತ್ತೆ ಇದ್ರ ಅದ್ರ ಬಗ್ಗೆ ಅದು ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ವಾಸ್ತವಿಕ ಯಾಕಂದ್ರೆ ನಾನು ನಿಮಗೆ ಯಾಕೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಯಾವ ರೀತಿ ಅಲ್ಲಿ ಸಂಖ್ಯೆ ಹೆಚ್ಚಾಯಿತು ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ಯಾಕೆ ಇದು ದೊಡ್ಡ ಮಟ್ಟದಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಗ್ರೋತ್ ಇದೆ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅದ್ರ ಅನುಗುಣವಾಗಿ ಖಂಡಿತ ನಾವು ಅವರಿಗೆ ಊಟ ಕೊಡ್ತಕ್ಕಂಥದ್ದಿದೆ ಖಂಡಿತ ನಾವು ಇಲಾಖೆಯಲ್ಲಿ ಅವ್ರಿಗೆ ಹೇಳಿ ಯಾವ ಮಕ್ಕಳ ಒಂದು ಸಂಖ್ಯೆಗೆ ಅನುಗುಣವಾಗಿ ಮಕ್ಕಳಿಗೆ ಊಟ ಕೊಡ್ತಕ್ಕಂಥದಕ್ಕೆ ಅವರಿಗೆ ಸೂಚನೆ ಕೊಟ್ಟು ಇಲಾಖೆಯಲ್ಲಿ ಅದನ್ನ ಅದರಿಂದ ಅಲ್ಲಿ ಶೌಚಾಲಯ ಕ್ಲೀನ್ ಮಾಡುವಂಥದ್ದು ಮತ್ತೊಂದ್ರ ಬಗ್ಗೆ ನಾನು ಮೊನ್ನೆ ವಿಧಾನ ಪರಿಷತ್ತಲ್ಲೂ ಇದೇ ಪ್ರಶ್ನೆ ಉದ್ಭವ ಆಯ್ತು ಮೊನ್ನೆ ಅವತ್ತು ನಮ್ಮ ಶಾಲಾ ಶಿಕ್ಷಣ ಮಂತ್ರಿಗಳು ಅದನ್ನ ಉತ್ತರ ಕೊಡ್ತಾ ಇದ್ರು ಅಲ್ಲೂ ಅಷ್ಟೇ ಅಲ್ಲೂ ಅಲ್ಲಿ ಬೇರೆ ಬೇರೆ ರೀತಿಯಾದಂಥ ವಿಚಾರಗಳು ಬಂತು ಬಹುಶಃ ನಾನು ಅವ್ರ ಗಮನಕ್ಕೆ ತರ್ತೀನಿ ಯಾಕಂದ್ರೆ ನನಗಿಂತ ಹೆಚ್ಚು ಮಾಹಿತಿ ಅವ್ರು ನಿಮ್ಗೆ ಕೊಡಬಲ್ರು ನಾನು ಶಾಲಾ ಶಿಕ್ಷಣ ಸಚಿವರು ಇವತ್ತು ಬೇರೆ ತುರ್ತಿಯನ್ನು ನಾನು ಅವ್ರು ಪರವಾಗಿ ಉತ್ತರ ಕೊಡ್ತಾ ಇದ್ದೀನಿ ಖಂಡಿತ ನೀವು ಹೇಳ್ತಾ ಇರ್ತಕ್ಕಂಥ ವಿಚಾರ ಅವ್ರ ಗಮನಕ್ಕೆ ತಂದು ಪ್ರತ್ಯೇಕವಾಗಿ ತಮ್ಮ ಹತ್ರ ಮಾತಾಡ್ಲಿಕ್ಕೆ ಹೇಳ್ತೀನಿ ಪಠ್ಯ ಪುಸ್ತಕ ಶಾಲೆ ಪ್ರಾರಂಭ ಆಗಿ ನಡುವರ್ ತಿಂಗಳಾಗಿದೆ ಐವತ್ತಾರು ನಾಲ್ಕು ಶಾಲೆಯಿಂದ ಐವತ್ತಾರು ಶಿಕ್ಷಕರ ಕೊರತೆ ಇದೆ ಎಷ್ಟು ದಿನದಲ್ಲಿ ಅದನ್ನ ಮಾಡ್ತೀರಾ ಈ ಸಭೆಗೆ ದಯಮಾಡಿ ಈಗ ಮಾನ್ಯ ಸದಸ್ಯರು ಈಗ ಆಗ್ಲೇ ಈಗ ಕೌನ್ಸಿಲಿಂಗ್ ಪ್ರಕ್ರಿಯೆ ಇದೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಅದು ಪೂರ್ಣ ತಕ್ಷಣ ರಾಷ್ನಲೈಸೇಷನ್ ಮಾಡಿದ್ದಾರೆ ಈಗ ರಾಷ್ನಲೈಸೇಷನ್ ಮಾಡಿ ಈಗ ನಿಮ್ಮ ಶಾಲೆಗೂ ಕೂಡ ಹೊಂದಾಣಿಕೆ ಮಾಡ್ತಕ್ಕಂಥ ಕೌನ್ಸಿಲಿಂಗ್ ಮುಗಿದ ಕೂಡಲೇನೆ ನಿಮಗೆ ನಿಮ್ಮ ಶಾಲೆಗೆ